ಎಸ್, ಇನ್ನು ಶಾರ್ಟ್ ಸರ್ಕ್ಯೂಟ್ನಿಂದ ಸುಟ್ಟು ಕರಕಲ್ಲಾಗಿವೆ ಗೃಹೋಪಯೋಗಿಯ ವಸ್ತುಗಳು. ಬೀದರ್ ತಾಲೂಕಿನ ಆಲಿಯಂಬರ್ ಗ್ರಾಮದಲ್ಲಿ ನಿನ್ನೆ ಈ ಒಂದು ದುರ್ಘಟನೆ ನಡೆದಿರುವಂಥದ್ದು. ದೇವೇಂದರ್ ಒಜಿನಾಥ್ ಎನ್ನುವವರ ಮನೆ ಬೆಂಕಿಗಾಹುತಿಯಾಗಿದೆ. ಮಾಲೀಕರು ಕಣ್ಣೀರನ್ನು ಹಾಕ್ತಿದ್ದಾರೆ. ಏಕಾಏಕಿ ಹೊತ್ತಿ ಉರಿದಿದೆ ಮನೆ. ಮಾಹಿತಿ ತಿಳಿದು ಮನೆಗೋಡಿ ಬಂದಿದ್ದಾರೆ ಕುಟುಂಬಸ್ಥರು. ಮನೆಯಲ್ಲಿ ಇಟ್ಟಿದ್ದಂಥ ಗೃಹೋಪಯೋಗಿ ದವಸ ಧಾನ್ಯಗಳು, ಟಿವಿ, ಫ್ರಿಡ್ಜ್, ಚಿನ್ನಾಭರಣ ಸುಟ್ಟು ಭಸ್ಮವಾಗಿದೆ. ಹಾಕೊಳ್ಳಲು ಬಟ್ಟೆ ಉಳಿದಿಲ್ಲ ಅಂತ ಅಳಲನ್ನು ತೋಡ್ಕೊಂಡಿದ್ದಾರೆ. ಇನ್ನು ಸಾಲ ತೀರಿಸಲೆಂದೇ ಕೂಡಿಟ್ಟಿದ ಹಣ ಕೂಡ ಸುಟ್ಟು ಹೊಕ್ಕಿದ್ದಕ್ಕೆ ಕಣ್ಣೀರು ಹಾಕಿದ್ದಾರೆ ಮನೆಯ ಯಜಮಾನರು. ಜನವಾಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು.
ಇದು ಏನಾಗ ಹೆಂಗೆ ಸುಟ್ಟಾಗ್ಯದ್ರಿ?
ಕರೆಂಟ್ ಶಾಕ್ಲಿಂದ ಆಗ್ಯದ ರೀ.
ಕರೆಂಟ್ ಶಾಕ್ಲಿಂದ ಆಗ್ಯದ.
ಹಾಂ, ಇದು 2:30 2:30 ಹಂಗೆ ಆಗ್ಯದ.
ಎಷ್ಟು ಹೊತ್ತಿಗೆ ಆಗ್ಯದ ಇದು? ನೀವು ಯಾರು ಭೀ ಇದ್ದಿಲ್ಲ ಮನ್ಯಾಗ?
ನಾವು ಯಾರು ಬಿದ್ದಿಲ್ಲ, ಆಜು ಮನೆ ಆಜು ಇವ್ರು ಬಾಜು ಮನೆಗಿದ್ರು. ನಾವು ದಂಧೆಗೆ ಹೋಗಿದ್ದು ಅಡ್ಗೆ ಮಾಡ್ಲಕ್ಕ.
ಹಾಂ
ಫೋನ್ ಬಂದ್ರೆ ನಾವು ಹುಡಿ ಬಂದು ಹೊಟ್ಟೆ.
ಹಾಂ ಹಾಂ
ಇವ್ರು ಬಾಜು ಮನೆ ಇದ್ರೆ ಯಾರು ಇಲ್ಲಿ ಆಜು ಇಲ್ಲಿ ಎದುರು ಮನೆಯವ್ರು ಹೇಳಿದ್ರು, ಹೊಗೆ ಹೊಡೆದು ಅಂತ ಹೇಳಿದ್ರು. ಅವ್ರು ಬಂದರು, ನೋಡಿದ್ರು ಹಾಗೆ.
ಹಾಂ ಪೂರ ಹೊಟ್ಟೆಲ್ಲ ಸುಟ್ಟಾಗ್ಯದ.
ಪೂರಾ ಏನೇನು ಉಳ್ದಿಲ್ಲ ರೀ. ರೊಕ್ಕ ಹೋಗ್ಯಾವ, ಬಂಗಾರ ಹೋಗ್ಯದ, ಏನೇನು ಉಳ್ದಿಲ್ಲ.
ಅಗ್ನಿಶಾಮಕ ಠಾಣದವ್ರು ಯಾರ ಬಂದಿದ್ರ?
ಅವ್ರು ಬಂದಿರು, ಆರ್ಸ್ಯಾರ, ಆರ್ಸಿ ಹೋಗ್ಯಾರ ರೀ ಅವರು.
ಸಂಬಂಧಪಟ್ಟ ಅಧಿಕಾರಿಗಳು ಯಾರ ಏನಾರ ಅಂದಾರ?
ಅವ್ರು ಯಾರನ್ನೂ ಏನು ಭೀ ಬಂದಿಲ್ಲ. ಖಾಲಿ ಅಗ್ನಿಸಾಕ್ಷಿ ಆರ್ಸಿನವರು ಅಷ್ಟೇ ಬಂದ್ರ.
ಹ್ಞೂ.
ಅವ್ರು ಏನು ಭೀ ಯಾರನ್ನೂ ಬಂದಿಲ್ಲ.
ಅದಕ್ಕೆ ಬಿಟ್ಟು ಏನಾರ ಬಟ್ಟಿ ಅವು ಇವು ಏನಾರ ಬೇಕಾಗಿ ನಿಮ್ಗೆ ಅಗತ್ಯ ವಸ್ತುಗಳು ಯಾವಾರ ಅವನ ಪೂರ?
ಏನೇನು ಉಳಿದಿಲ್ಲ, ಎಲ್ಲ ಸುಟ್ಟು ಬೂದಿ ಆಗ್ಯದ.
ಸುಟ್ಟೋಗ್ಯಾರಿ ಅದರಲ್ಲಿ ಇದ್ದಂಥ ವಸ್ತುಗಳು ಪಾಪ.
ಏನೇನು ಉಳಿದಿಲ್ಲ.
ಹ್ಞೂ.
ಹಚ್ಕೊಲಾಕ ಒಂದು ಸುಮ್ಮನೆ ಕಟ್ಕೊಲಾಕ ದಸ್ತಿನೂ ಉಳಿದಿಲ್ಲ.
ನಿಮ್ಮ ಮನ್ಯಾಗ ಮಕ್ಕಳು?
ಮಕ್ಕಳು ಏನೇನಾಗಿಲ್ಲ, ನಮಗೂ ಏನಾಗಿಲ್ಲ. ನಾವು ಹೊರಗೆ ಹೋಗಿದ್ದೆವು. ನಮ್ಮ ಮನೆಯವರು ಆಜು ಬಾಜು ಮನೆ ಕುಂತಿರು ಮಾತಾಡ್ಕೋತ.
ಹಾಂ
ಏನೇನಾದ್ರು ಹಚ್ಕೊಳಕ್ಕೆ ಇದಿಲ್ಲ, ದಸ್ತಿ ಇಲ್ಲ, ಏನು ಕಟ್ಕೊಳಕ್ ದಸ್ತಿನೂ ಉಳಿದಿಲ್ಲ. ಏನೇನು ಉಳಿದಿಲ್ಲ, ಎಲ್ಲ ಸುಟ್ಟು ಬೂದಿ ಆಗ್ಯದ.
ಅಗ್ನಿಶಾಮಕ ಠಾಣದವ್ರು ಬಂದು ಇದೆಲ್ಲ ಇದು ಮಾಡಿದ್ರು.
ಎಲ್ಲ ಆರಿಸಿ ಇದು ಹೋಗ್ಯಾರ ಅವರು. ನಾಳೆಗೆ ಬಾ ಅಂದ್ರೆ ನಾಳೆಗೆ ಬಂದು ಅದು ಏನು ಕೊಡ್ತಂದ್ರೆ ಅದು ತೊಗೊಂಡ್ಬರ್ತದೆ ಅಷ್ಟೇ. ಮತ್ತೇನೇನಾಗಿಲ್ಲ. ಎಲ್ಲ ನಮ್ದು ಪೂರಾ ಲಾಸ್ ಆಗ್ಯದ. ಏನು ಭೀ ಒಂದು ಕಟ್ಕೊಳಕ್ ದಸ್ತಿನೂ ಉಳಿದಿಲ್ಲ.
ಇವತ್ತಿನ ದಿವಸ ಎಲ್ರಿಗೆ ನಮಸ್ಕಾರ. ಇವತ್ತಿನ ದಿವಸ ಒಂದು ಭಾಳಷ್ಟು ಒಂದು ದುರ್ಘಟನೆ ನಡೆದದ ಬೀದರ್ ತಾಲೂಕಿನ ಅಲಿಯಂಬರ್ ಗ್ರಾಮದಾಗ. ಏನು ವೈಜನಾಥ್ ಹೊನಿಕೇರಿ ಅಂಬರ್ ಏನಾರ ಪಾಪ ಹಿರಿಯರು ಪಾಪ ಮೊನ್ನೆ ತೀರ್ ಹೋಗ್ಯಾರ. ಅವ್ರ ಕುಟುಂಬ ಸಮೇತ ಏನದ ಅಂದ್ರೆ ಈ ಮನೆಯಲ್ಲಿ ಸಡ್ಡಿನಲ್ಲಿ ವಾಸ ಮಾಡ್ತಾ ಇದ್ರು. ಅವ್ರದ್ದೆಲ್ಲ ಅಗತ್ಯ ವಸ್ತುಗಳು ಆಯ್ತು, ಮಲಗೋ ಅಂತ ಮಂಚಗಳು, ಗ್ಯಾಸ್ ಸಿಲಿಂಡರ್ಗಳು ಸಟ್ ಎಲ್ಲ ಇದ್ವು. ಅವ್ರ ಸಾಮಾನುಗಳೆಲ್ಲ ಇಲ್ಲಿ ಇದೆ ಮನೆಯಲ್ಲಿ ಇದ್ದಿವಿ ವಸ್ತುಗಳು. ಶಾರ್ಟ್ ಸರ್ಕ್ಯೂಟ್ನಿಂದ ಏನಪ್ಪಾ ಅಂದ್ರೆ ಮನೆಗೆ ಬೆಂಕಿ ಬಿದ್ದು ಪಾಪ ಯಾವುದೇ ಬಟ್ಟೆಗಳು ಏನು ದಿನಸಿ ಸಾಮಾನಾಗಲಿ, ಇವತ್ತು ಅಗತ್ಯ ವಸ್ತುಗಳಾಗಲಿ ಮತ್ತು ಮಂಚಗಳಾಗಲಿ ಯಾವುದೇ ಇಲ್ಲ. ಯಾಕಂದ್ರೆ ಅವ್ರಿಗೆ ಸರ್ಕಾರಕ್ಕೆ ನಾವು ಏನು ಆಗ್ರಹ ಮಾಡದ್ದೇವು ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನೀವು ಯಾರಿದ್ರಿ, ಶಾರ್ಟ್ ಸರ್ಕ್ಯುಲರ್ದಿಂದ ಪಾಪ ಅವ್ರದ್ದು ಇವತ್ತು ಕುಟುಂಬ ಮುಳುಗೋಗ್ಯದ, ಅವ್ರು ರೋಡಿಗೆ ಬಂದು ಕುಂತಾರ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನದಂದ್ರೆ ಗಮನ ಹರಿಸಿ ಅವ್ರಿಗೆ ಸರ್ಕಾರದಿಂದ ಏನು ಬರಬೇಕು ಅದು ಪರಿಹಾರ ಅವರಿಗೆ ಕೂಡಲೇ ಒದಗಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಈ ಸರ್ಕಾರ ಗಮನಕ್ಕೆ ತರಲು ಬಯಸ್ತಾ ಇದ್ದೆವು. ಪಾಪ ಅವರೆಲ್ಲ ಅಳ್ತಾ ಇದ್ದಾರ, ಅವ್ರ ಕುಟುಂಬನೇ ರೋಡಿಗೆ ಬಂದದ ಅಂತ ಹೇಳ್ಬಿಟ್ಟು. ಏನೋ ಒಂದು ದುರ್ದೈವ ತಪ್ಪದ ಹಂಗಂದ್ರೆ ಪಾಪ ಅವ್ರು ಕೆಲ್ಸಕ್ಕೆ ಹೋಗಿದ್ರು, ಅವ್ರ ಮನೆಯವ್ರು ಯಾರನ್ನೂ ಮನೆಯಲ್ಲಿ ಇದ್ದಿಲ್ಲ ಅಂತ ಹೇಳ್ಬಿಟ್ಟು ಪ್ರಾಣ ಉಳ್ದದ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಭಾಳ.